MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನಿಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇನ್ನೇನು ನವರಾತ್ರಿ ಹತ್ತಿರ ಬರ್ತಾ ಇದೆ. ನವರಾತ್ರಿ ನಂತರ ದೀಪಾವಳಿ ಕೂಡ ಇದೆ. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ಮಹಿಳಾ ವೀಕ್ಷಕರು ನನಗೆ ಫೋನ್ ಮಾಡಿ, ಸರ್ ನವರಾತ್ರಿ ಹಬ್ಬದಲ್ಲಿ ನಾವು ದೇವಿಗೆ 9 ದಿವಸ 9 ಬಣ್ಣಗಳ ರೇಷ್ಮೆ ಸೀರೆಯ ಅಲಂಕಾರವನ್ನ ಮಾಡಬೇಕು. ಬೆಂಗಳೂರಿನಲ್ಲಿ ಅತ್ಯುತ್ತಮ ಗುಣಮಟ್ಟದ ರೇಷ್ಮೆ ಸೀರೆಗಳು ಎಲ್ಲಿ ಸಿಗತ್ತೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ವೈವಿಧ್ಯಮಯವಾದಂತಹ ರೇಷ್ಮೆ ಸೀರೆಗಳು ಎಲ್ಲಿ ಸಿಗತ್ತೆ ಅಂತ ನಿಮಗೆ ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ಬೆಂಗಳೂರಿನ ಅತ್ಯಂತ ಪ್ರಸಿದ್ಧವಾದಂತಹ ತಾಂಡವ ಮೊದಲಿಯಾರ್ನಲ್ಲಿ ವೈವಿಧ್ಯಮಯವಾದಂತಹ ಈ ನವರಾತ್ರಿ ಹಬ್ಬಕ್ಕೆ ಅಂತ ವಿಶೇಷವಾದಂತಹ ಸೀರೆಗಳನ್ನು ತರಿಸಿದಾರಂತೆ. ಅರುಣ್ ಅವರು ಕೂಡ ನನಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಆದ್ರಿಂದ ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ರೇಷ್ಮೆ ಸೀರೆಗಳು ಎಲ್ಲಿ ಸಿಗತ್ತೆ, ಏನೇನಿದೆ ಅನ್ನೋದನ್ನ ನಾನು ನಿಮಗೆ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ, ಬನ್ನಿ.
MANTRALAYA Yativara ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಎಲ್ಲರಿಗೂ ತಾಂಡವಾಸ್ ಬಟ್ಟೆ ಅಂಗಡಿ ಕಡೆಯಿಂದ ನವರಾತ್ರಿಯ ಮತ್ತು ದೀಪಾವಳಿಯ ಶುಭಾಶಯಗಳು. ನವರಾತ್ರಿ ಅಂದರೆ ದೇವಿಗೆ ನಾವು 9 ದಿನ ವಿಧ ವಿಧವಾದ ಬಣ್ಣದ ಸೀರೆಗಳನ್ನು ಉಡಿಸಿ ಅಲಂಕಾರ ಮಾಡುವ ಒಂದು ಹಬ್ಬ. ಈ ಹಬ್ಬಕ್ಕಾಗಿ ಸೀರೆಗಳನ್ನು ನೀವು ಹುಡುಕ್ತಾ ಇರ್ತೀರಾ ಅಂತ ನಮಗೆ ಗೊತ್ತು. ನವರಾತ್ರಿಗಂತಾನೆ ದೇವಿಗೆ ಉಡಿಸುವಂತಹ 9 ಬಣ್ಣದ ರೇಷ್ಮೆ ಸೀರೆಗಳು, ವಿಧ ವಿಧವಾದ ಸ್ಪೆಷಲ್ ಆದ ರೇಷ್ಮೆ ಸೀರೆಗಳನ್ನ ಈ ಸಲ ನಾವು ತರಿಸಿದೀವಿ. ಇನ್ನೇನು ದೀಪಾವಳಿನೂ ಹತ್ರ ಬರ್ತಾ ಇದೆ. ದೀಪಾವಳಿ ಅಂದರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಒಂದು ಹಬ್ಬ. ದೀಪಾವಳಿಗೂ ಕೂಡ ನಾವು ವೈವಿಧ್ಯಮಯವಾದ ಸೀರೆಗಳನ್ನು ತರಿಸಿದ್ದೀವಿ. ದೀಪಾವಳಿಯ ಸಂಭ್ರಮಕ್ಕೆ ನಿಮಗೆ ಮೆರುಗು ನೀಡುವಂತಹ ಕಾಂಜೀವರಂ ಸೀರೆಗಳಾಗಲಿ, ಮೈಸೂರು ಸಿಲ್ಕ್ ಸೀರೆಗಳಾಗಲಿ, ಸಿಂಥೆಟಿಕ್ ಸೀರೆಗಳಿಗಾಗಲಿ, ಫ್ಯಾನ್ಸಿ ಸೀರೆಗಳಿಗಾಗಲಿ, ಯಾವುದೇ ಥರ ಸೀರೆಗಳಾದರೂ ನಮ್ಮಲ್ಲಿ ಸಿಗುತ್ತೆ. ಪ್ರತಿಯೊಬ್ಬರೂ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ ದಯವಿಟ್ಟು. ಇದಷ್ಟೇ ಅಲ್ಲದೆ ಈ ದೀಪಾವಳಿಗೆ ರೆಡಿಮೇಡ್ ಸೆಕ್ಷನಲ್ಲೂ ನಾವು ಎಲ್ಲ ಥರ ವೆರೈಟಿಯನ್ನು ತರಿಸ್ತಾ ಇದ್ದೀವಿ. ಬರೇ 300 ರೂಪಾಯಿಗೆ ಒಳ್ಳೆ ಕ್ವಾಲಿಟಿ ಇರುವಂತಹ ಕುರ್ತೀಸನ್ನು ಈ ಸಲ ತರಿಸಿದ್ದೀವಿ. ನಿಮಗೆ ರಿಕ್ವೈರ್ಮೆಂಟ್ ಇದ್ದಲ್ಲಿ ಖಂಡಿತ ನಮ್ಮ ಅಂಗಡಿಯನ್ನು ವಿಸಿಟ್ ಮಾಡಿ ಒಂದ್ಸಲಿ ಐಟಮನ್ನು ನೋಡಬೇಕು ಅಂತ ನಮ್ಮ ವಿನಂತಿ. ತಾಂಡವಾಸಲ್ಲಿ ಈಗ ನಾವು ರೆಡಿಮೇಡ್ ಸೆಕ್ಷನ್ ಶುರು ಮಾಡಿದ್ದೀವಿ. ದೀಪಾವಳಿ ಪ್ರಯುಕ್ತ ಕುರ್ತೀಸ್ ನೋಡಿ, ಬೇರೆ ಒಂದು 300 ರೂಪಾಯಿಯಲ್ಲಿ ಒಳ್ಳೆ ಬ್ರ್ಯಾಂಡೆಡ್ ಕುರ್ತೀಸ್ ಬರುತ್ತೆ. ಅಲಾಂಗ್ ವಿತ್ ಪ್ರಿಂಟ್ಸ್ ಇರೋ ಥರದ್ದು, ವಿ ಕಟ್, you ಕಟ್ಟು ಎಲ್ಲ ಥರ ಡಿಸೈನ್ಸು ಇದರಲ್ಲಿ ಬರುತ್ತೆ. ಮೆಟೀರಿಯಲ್ ಇದು ವ್ಯಾಟಿಕನ್ ಫ್ಯಾಬ್ರಿಕ್ ಅಂತ ಹೇಳ್ತೀವಿ. ಫುಲ್ಲು ಸಾಫ್ಟಾಗಿ ಯೂಸೇಜ್ಗೆ ಭಾಳ ಸುಲಭವಾಗಿರುವಂತಹ ಫ್ಯಾಬ್ರಿಕ್ ಇದು. ಸ್ಟಿಚಿಂಗೇನೆ ಇವತ್ತು 500ರಿಂದ 600 ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ಬೇರೆ 300 ರೂಪಾಯಿಗೆ ನಿಮಗೆ ಈ ಥರ ಟಾಪ್ ಸಿಗ್ತಾ ಇದೆ. ಈ ಟಾಪ್ನ ನೋಡಿ, ಇದು ಅದೇ 300 ರೂಪಾಯಿಯಲ್ಲೇನೆ ಅಂಬ್ರೆಲಾ ಕಟ್ಟಿರುವಂತಹ ರೌಂಡ್ ನೆಕ್ ಇದೆ. ಬ್ಯೂಟಿಫುಲ್ ಫ್ಲೋರಲ್ ಪ್ರಿಂಟ್ಸು, ಡೈಲಿ ಯೂಸೇಜ್ಗೆ ಸೂಪರಾಗಿ ಕಾಣೋ ತರಹ ಅಂತ ಒಂದು ಟಾಪ್ ಇದು. ಈ ಟಾಪ್ನ ನೋಡಿ, ಮೈಲ್ಡ್ ಆಗಿ ನೆಕ್ ಎಂಬ್ರಾಯ್ಡ್ರಿ ವರ್ಕ್ ಇದೆ. Body full foil prints, fancy prints ಇರುವಂತಹ ಒಂದು ಟಾಪ್ ಇದು. ಅದೇ 300 ರೂಪಾಯಿಯಲ್ಲಿ ಸ್ಟ್ರೈಟ್ ಕಟ್ ಫ್ಯಾಬ್ರಿಕ್ಕು, ಆಫೀಸ್ ವೇರ್ಗೂ ಆಗುತ್ತೆ, ಲೈಟ್ ಫಂಕ್ಷನಲ್ ಪರ್ಪಸ್ಗೂ ಯೂಸ್ ಆಗೋ ಥರ ಒಂದು ಟಾಪ್ ಇದು. ಎಷ್ಟು ಸುಂದರವಾದ ಟಾಪ್ ನೋಡಿ. ಅದೇ 300 ರೂಪಾಯಿಯಲ್ಲಿ ನಿಮಗೆ ಬ್ಯೂಟಿಫುಲ್ ಯೆಲ್ಲೋ ಕಲರಲ್ಲಿ ಫ್ಲೋರಲ್ ಪ್ರಿಂಟ್ಸ್ ಇರುವಂತಹ ಟಾಪ್ ಇದು. ನಿಮಗೆ ಆಫೀಸ್ ವೇರ್ಗಾಗಲಿ ಡೈಲಿ ಯೂಸೇಜ್ಗಾಗಲಿ ಸೂಪರಾಗಿ ಕಾಣೋ ಥರ ಒಂದು ಟಾಪ್ಸ್ ಇದು. ಬರೇ 300 ರೂಪಾಯಿಯಲ್ಲಿ ಬ್ರೈಟ್ ಪಿಂಕ್ ಮ್ಯಾಚಿಂಗಲ್ಲಿರುವಂತಹ ಟಾಪ್ಸ್ ಇದು. ನೆಕ್ ವರ್ಕಲ್ಲಿ ನಿಮಗೆ ಫಾಯಿಲ್ ವರ್ಕ್ ಇರೋದಕ್ಕೆ ಆ ಪ್ಲೇನ್ ಫ್ಯಾಬ್ರಿಕ್ಗೆ ಬ್ರೈಟ್ ಆ್ಯಂಡ್ ಅಟ್ರಾಕ್ಟಿವ್ ಆಗಿ ಕಾಣೋ ಥರ ಟಾಪ್ಸ್ ಇದು. ಒಂದು 400 ರೂಪಾಯಿಂದ 500 ರೂಪಾಯಿ ಒಳಗಡೆ ಡಿಜಿಟಲ್ ಪ್ರಿಂಟಲ್ಲಿ ಬ್ರ್ಯಾಂಡೆಡ್ ಫ್ಯಾಬ್ರಿಕ್ ಅಂತಹ ಒಂದು ಟಾಪ್ಸ್ ಇದು. ಟಾಪ್ಸು ನಿಮಗೆ ಅಂಬ್ರೆಲಾ ಕಟ್ಟಿರೋ ತರಹ ಟಾಪ್ಸ್ ಇದು. ಪ್ಲಸ್ ಬರೇ ಒಂದು 400-500 ರೂಪಾಯಿ ರೇಂಜಲ್ಲಿ ಫುಲ್ ಫ್ಯಾನ್ಸಿಯಾಗಿ ಕಾಣೋ ತರಹ ಒಂದು ವೆರೈಟಿ ಇದು. ಇದು ನೋಡಿ, ಒಂದು ಅದೇ ಸೇಮ್ 400ರಿಂದ 500 ರೂಪಾಯಲ್ಲಿ ಇರುವಂತಹ ಟಾಪ್ಸ್ ಇದು. ಅಜ್ರಕ್ ಪ್ರಿಂಟ್ಸ್ ಇರುತ್ತೆ, ಲೈಟ್ ಕಾಟನ್ ಫ್ಯಾಬ್ರಿಕ್ಕು. ಈ ನಾನು ತೋರಿಸೋ ಎಲ್ಲ ಟಾಪ್ಸಲ್ಲೂ ಸೈಜ್ ಎಸ್ ಇಂದ XXL ತನಕ ನಮ್ಮಲ್ಲಿ ಎಲ್ಲ ಸೈಜು ಇರುತ್ತೆ. ಪ್ರತಿಯೊಂದು ನಿಮಗೆ ಫಂಕ್ಷನ್ಗಾಗಲಿ, ಡೈಲಿ ಯೂಸೇಜ್ಗಾಗಲಿ, ಆಫೀಸ್ ವೇರ್ಗೆ ಎಲ್ಲದಕ್ಕೂ ಸೂಟ್ ಅಂತಹ ಟಾಪ್ಸೇ ತೋರಿಸ್ತಾ ಇದ್ದೀವಿ ಇವತ್ತು ನಾವು ನಿಮಗೆ. 400-500 ರುಪೀಸ್ ರೇಂಜಲ್ಲಿ ಮತ್ತೊಂದು ಟಾಪ್ ಇದು. ಸೇಮ್ ಅದೇ ಥರ ನಿಮಗೆ ನೆಕ್ ವರ್ಕ್ ಜೊತೆ body full digital prints with foil fabric ಇದೆ. ಇದು ಫ್ಯಾಬ್ರಿಕ್ ಹೆಸರು ವ್ಯಾಟಿಕನ್ ಅಂತ. ಫುಲ್ಲು ಸಾಫ್ಟ್ ಫ್ಯಾಬ್ರಿಕ್ ಇರುತ್ತೆ. ಮೆಟೀರಿಯಲ್ ಯೂಸೇಜ್ಗೆ ಭಾಳ ಕಂಫರ್ಟಬಲ್ ಆಗಿರುವಂಥ ಫ್ಯಾಬ್ರಿಕ್ ಇದು. ಟೆಕ್ಸ್ಚರ್ ಸಾಫ್ಟ್ನೆಸ್ ಆಗಲಿ, ಪ್ರಿಂಟ್ ಹೈಲೈಟ್ ಆಗಲಿ, ಎರಡೂ ಸೂಪರಾಗಿ ಬರುವಂತಹ ಫ್ಯಾಬ್ರಿಕ್ ಇದು. ಕೆಲವೊಬ್ಬರು ಪ್ಲೈನ್ ಆಗಿ ಸಿಂಪಲ್ ಆಗಿರೋ ಥರ ಟಾಪ್ಸ್ ಹುಡುಕ್ತಾ ಇರ್ತೀರಾ, ಆ ಥರ ಟಾಪ್ಸಲ್ಲಿ ಇದೊಂದು ಒಂದು ಹೈಲೈಟ್ ಆದ ಟಾಪ್ಸ್ ಇದು. ಸಾಫ್ಟ್ ಫ್ಯಾಬ್ರಿಕ್ಕು, ಯೂಸೇಜ್ಗೆ ಭಾಳ ಡೀಸೆಂಟಾಗಿ ಕಾಣುವಂತಹ ಬ್ರೈಟ್ ಪಿಂಕ್ ಕಲರ್ ಮ್ಯಾಚಿಂಗಲ್ಲಿ ಸೂಪರಾಗಿ ಕಾಣುವಂತಹ ಟಾಪ್ಸ್ ಇದು. ಇದು ರೇಂಜು ನಿಮಗೆ ಬೇರೆ ಒಂದು 300 ರೂಪಾಯಲ್ಲೇ ಇಂತಹ ಟಾಪ್ಸ್ ಎಲ್ಲ ನಮ್ಮಲ್ಲಿ ಸಿಗುತ್ತೆ. ನಿಮಗೆ ಸ್ಲೀವ್ಸಲ್ಲಿ ಲೈಟಾಗಿ ಎಂಬ್ರಾಯ್ಡ್ರಿ ವರ್ಕು ಟು ಎನ್ಹ್ಯಾನ್ಸ್, ಅದ್ರದ್ದು ಬ್ಯೂಟಿ ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಪ್ಲಸ್ ಈ ಬಟನ್ ವರ್ಕ್ ಇದೆಯಲ್ಲ, ಇದು ಆ ಟಾಪ್ಸ್ಗೆ ಲುಕ್ಕನ್ನು ಆ್ಯಡ್ ಮಾಡುತ್ತೆ.
ರೆಡಿಮೇಡ್ ಟಾಪ್ಸ್ ನೋಡಿದ್ವಿ. ಈಗ ನಾನು ಚೂಡಿದಾರ್ ಸೆಟ್ಗಳನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ನಮ್ಮಲ್ಲಿ ಚೂಡಿದಾರ್ ಸೆಟ್ಗಳು ನಿಮಗೆ ಒಂದು ಸುಮಾರು ಒಂದು 500 ರೂಪಾಯಿಂದ ಹಿಡಿದು ಒಂದು 1000 ರೂಪಾಯಿ, 1500 ರೂಪಾಯಿ ತನಕ ವೆರೈಟಿಗಳು ಸಿಗ್ತವೆ. ಪ್ರತಿಯೊಂದು ಟೈಪ್ ಆಫ್ ಪ್ಯಾಟರ್ನ್ ಆಗಲಿ, ಮೆಟೀರಿಯಲ್ ಫ್ಯಾಬ್ರಿಕ್ಕು ನಿಮಗೆ ಕಾಟನ್ ಆಗಿರ್ಬೋದು, ಫ್ಲೋ ಫ್ಯಾಬ್ರಿಕ್ಗಳಾಗಿರ್ಬೋದು, ವ್ಯಾಟಿಕನ್ ಫ್ಯಾಬ್ರಿಕ್ ಆಗಿರ್ಬೋದು, ಎಲ್ಲ ಥರ ಫ್ಯಾಬ್ರಿಕ್ಕು ನಮ್ಮಲ್ಲಿ ಸಿಗುತ್ತೆ. ಸೆಟ್ಟಲ್ಲಿ ನೆಕ್ ಎಂಬ್ರಾಯ್ಡ್ರಿ ಥರದ್ದು, ಬಾಡಿ ಎಂಬ್ರಾಯ್ಡ್ರಿ ಇರುವಂತಹವು, ಡಿಜಿಟಲ್ ಪ್ರಿಂಟ್ಸ್ ಇರೋ ಥರ ಆಗಲಿ, ರೆಗ್ಯುಲರ್ ಯೂಸೇಜ್ ಟೈಪ್ ಫ್ಯಾಬ್ರಿಕ್ಸ್ ಆಗಲಿ, ಅದೇ ಟೈಪಲ್ಲಿ ಪ್ಲೈನ್ ಫ್ಯಾಬ್ರಿಕಲ್ಲಿ ಲೈಟ್ ಎಂಬ್ರಾಯ್ಡ್ರಿ ವರ್ಕ್ ಇರುವಂಥವು, ಮೈಲ್ಡ್ ಪ್ರಿಂಟ್ಸ್ ಇರುವಂಥವು, ಎಲ್ಲ ಥರ ವೆರೈಟೀಸು ನಾವು ಮಡಗಿದ್ದೀವಿ ಇವಾಗ. ಸೈಜಸ್ಸು ಅದೇ ಥರ ನಿಮಗೆ ಎಸ್ ಇಂದ ಹಿಡಿದು XXL ತನಕ, ಕೆಲವೊಂದರಲ್ಲಿ XXXL, 4XL ತನಕನೂ ಸೈಜ್ ಇಟ್ಟಿದ್ದೀವಿ. ಎಲ್ಲ ಥರ ಈ ಪ್ರತಿಯೊಂದು ಐಟಮ್ಗೂ ನಿಮಗೆ ಪ್ಯಾಂಟು, ಟಾಪ್ಸು, ಆಮೇಲೆ ದುಪಟ್ಟ ಮೂರೂ ನಿಮಗೆ ಫ್ಯಾಬ್ರಿಕ್ ಒಂದು ಎಕ್ಸಲೆಂಟ್ ಆಗಿರುತ್ತೆ. ಡೈಲಿ ಯೂಸೇಜ್ಗೆ, ಫಂಕ್ಷನಲ್ ವೇರ್ಗೆ ಎಲ್ಲ ಥರ ಐಟಮ್ಸು ನಾವು ಕವರ್ ಮಾಡಿದ್ದೀವಿ. ಒಂದು ಸಲ ನೀವು ಬಂದು ನಮ್ಮಲ್ಲಿ ವಿಸಿಟ್ ಮಾಡಿ ಪ್ರತಿಯೊಬ್ಬರು ಖರೀದಿ ಮಾಡಬೇಕು ಅಂತ ನಮ್ಮ ವಿನಂತಿ. ನವರಾತ್ರಿಗೆ ನೀವು ದೇವರಿಗೆ 9 ದಿನ 9 ಕಲರ್ ಸೀರೆಗಳನ್ನು ಉಡಿಸ್ಬೇಕಲ್ವೇ, ಅದನ್ನು ಒಂದೊಂದಾಗಿ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಮಸ್ಟರ್ಡ್ ಕಲರ್ಗೆ ಲೈಟ್ ಲ್ಯಾವೆಂಡರ್ ಕಲರ್ ಬಾರ್ಡರ್. ಇದೊಂದು ಯುನೀಕ್ ಕಾಂಬಿನೇಷನ್. ಇದು ಸೀರೆಯಲ್ಲಿ ಈ ಡಿಸೈನ್ ಯೂಶಲ್ ಆಗಿ ಸ್ಟ್ರೈಪ್ಸ್ ಬರುವಂಥ ಸೀರೆ ಸುಮಾರು ನೋಡಿರ್ತೀವಿ ನಾವು. ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಬಾರ್ಡ್ರಲ್ಲಿರೋ ಕಲರ್ನ ಅವರು ಲೈನ್ಸ್ಗೆ ಅಳವಡಿಸ್ಕೊಂಡಿದ್ದಾರೆ. ಇದರಲ್ಲಿ ಸೀರೆ ಉಟ್ಟಾಗ ಆ ಕಾಂಬಿನೇಷನ್ನು ಡಿಫ್ರೆಂಟಾಗಿ ಕಾಣೋದಲ್ಲದೆ ಗ್ರ್ಯಾಂಡ್ನೆಸ್ಸು ಸೂಪರಾಗಿ ಕಾಣುತ್ತೆ. ಆ ಬಾರ್ಡರ್ ಕಾಂಟ್ರಾಸ್ಟ್ ಆಗಲಿ, ಈ ಬಾಡಿಯಲ್ಲಿ ಬರೋ ಲೈನ್ಸ್ ಆಗಲಿ, ಅದೇ ಥರ ಸೆರಗು ಕಾಂಟ್ರಾಸ್ಟ್ ಇರುತ್ತೆ, ಫುಲ್ ರಿಚ್ ಪಲ್ಲು ಇರುತ್ತೆ. ಬ್ಲೌಸ್ ಪೀಸ್ ಕೂಡ ನಿಮಗೆ ಕಾಂಟ್ರಾಸ್ಟ್ ಬರೋದ್ರಿಂದ ಸೀರೆ ಲುಕ್ ಸೂಪರಾಗಿ ಕಾಣುತ್ತೆ ನಿಮಗೆ. ಅದರಲ್ಲೇ ನಾವು ನೆಕ್ಸ್ಟ್ ನೋಡುವಂತಹ ಕಲರು ರೆಡ್ ಕಲರಲ್ಲಿ ಟ್ರೆಡಿಷ್ನಲ್ ಬಾರ್ಡರ್ ಇರುವಂಥವು, ದೊಡ್ಡ ಬುಟ್ಟ ಇರೋದಕ್ಕೆ ಸೀರೆ ಭಾಳ ಹೈಲೈಟೆಡ್ ಆಗಿ ಕಾಣುತ್ತೆ. ಸೆಲ್ಫ್ ಬಾರ್ಡರ್ ಕಾಂಜೀವರಂ ಅಂದರೆ ರೆಡ್ ಕಲರಲ್ಲೇ ನೋಡಬೇಕು ಅಂತ ಒಂದು, ಅದರಲ್ಲಿ ನೋಡೋ ಬ್ಯೂಟಿ ಬೇರೆ ಯಾವುದ್ರಲ್ಲೂ ಬರೋದಿಲ್ಲ. ಫುಲ್ಲು ಸೀರೆ ಬುಟ್ಟ ಇರುತ್ತೆ.
ಸೀರೆ ಉಟ್ಟಾಗ ಅದರದ್ದು ಗ್ರ್ಯಾಂಡ್ನೆಸ್ಸು, ಆ ಜರಿ ಹೈಲೈಟು ಈ ಕಲರ್ ಮೇಲೆ ಬರುವಂತಹದ್ದು ಬೇರೆ ಯಾವ ಕಲರ್ ಮೇಲೂ ಕಾಣೋದಿಲ್ಲ. ಆ ಗಟ್ಟಿ ಬಾರ್ಡರ್ ಜರಿ ಇರೋದು ಫೋಟೋಗಳಿಗೆ, ವಿಡಿಯೋಗಳಿಗೆ, ಫಂಕ್ಷನ್ಗಳಿಗೆ ಸೂಪರಾಗಿ ಕಾಣುವಂತಹ ಕಲರ್ ಇದು. ಮೈ ಪೂರ್ತಿ ದೊಡ್ಡ ಬುಟ್ಟಗಳಿರೋದು ಸೀರೆನ ಹೈಲೈಟ್ ಕೊಡುತ್ತೆ. ಸೆರಗು ಅದೇ ಥರ ನಿಮಗೆ ಫುಲ್ಲು ಗ್ರ್ಯಾಂಡ್ ಜಕಾರ್ಡ್ ಸೆರಗು, ಸೆಲ್ಫ್ ಬ್ಲೌಸ್ ಬರುತ್ತೆ. ದೇವರಿಗೆ ಉಡಿಸಿದಾಗ ಈ ಸೀರೆ ಒಂದು ಭಾಳ ಹೈಲೈಟೆಡ್ ಆಗಿ ದೇವರು ಚೆನ್ನಾಗಿ ಹೈಲೈಟಾಗಿ ಕಾಣೋ ಥರ ಒಂದು ಸೀರೆ ಇದು. ಎರಡು ಟ್ರೆಡಿಷ್ನಲ್ ಪ್ಯಾಟರ್ನ್ನ ತೋರಿಸಿದ್ವಿ ನಿಮಗೆ. ಬನ್ನಿ ಇವಾಗ ಒಂದು ಹೊಸ ಪ್ಯಾಟರ್ನು, ಡಿಫ್ರೆಂಟ್ ಆಗಿರೋ ಪ್ಯಾಟರ್ನು, ಈ ನವರಾತ್ರಿಗೆ ಅಂತ ಹೊಸದಾಗಿ ಬಂದಿರೋ ಪ್ಯಾಟರ್ನ್ನ ತೋರಿಸ್ತೀನಿ ಈಗ. ಈ ಸೀರೆ ನಿಮಗೆ ಡಬಲ್ ಕಲರ್ ಪ್ಯಾಟರ್ನ್, ಅಂದರೆ ಬಾರ್ಡರ್ ಪ್ರಯುಕ್ತ ನಿಮಗೆ ಒಂದು ಕಲರ್ ಕಂಡ್ರೆ ಮೈ ಮೇಲೆ ನಿಮಗೆ ಕಲರ್ ಬೇರೆ ಇರುತ್ತೆ, ಬಾಡಿ ಫುಲ್ಲು ನಿಮಗೆ ಈ ಥರ ಚೆಕ್ಸ್ ಪ್ಯಾಟರ್ನ್ ಇರುತ್ತೆ. ಈ ಚೆಕ್ಸ್ ಪ್ಯಾಟರ್ನ್ ನಿಮಗೆ ಮೇಲ್ಗಡೆ ಹೈಲೈಟ್ ಕೊಟ್ಟರೆ ಬಾರ್ಡರ್ ಡಿವೈಡ್ ಇದ್ದು ಈ ಬುಟ್ಟ ವರ್ಕು ಆ ಸೀರೆನ ಒಂಥರ ಎದ್ದು ಕಾಣೋ ಥರ ಮಾಡುತ್ತೆ. ಬಾರ್ಡರ್ ಜಕಾರ್ಡ್ ಬಾರ್ಡರ್ಗಳಿರ್ತವೆ. ಅದೇ ಥರ ಸೆರಗು ಕಾಂಟ್ರಾಸ್ಟ್ ಇರೋದಕ್ಕೆ ಜಕಾರ್ಡ್ ಸೆರಗಿದ್ದು ಗ್ರ್ಯಾಂಡಾಗಿ ಕಾಣುವಂಥ ಸೆರಗಿದು. ಬ್ಲೌಸ್ ಪೀಸು ಅದೇ ಥರ ಕಾಂಟ್ರಾಸ್ಟ್ ಬರುತ್ತೆ, ಎದ್ದು ಕಾಣೋ ಥರ ಒಂದು ಸೀರೆ. ನೆಕ್ಸ್ಟ್ ಸ್ಯಾರಿ ಒಂದು ಕ್ರೀಮ್ ಮೇಲೆ ಗ್ರೀನ್ ಕಲರ್ ಇರುವಂತಹ ಟ್ರೆಡಿಷನಲ್ ಬಾರ್ಡರ್ ಪ್ಯಾಟರ್ನು. ಸೀರೆ ಮೈಪೂರ್ತ ಜರಿ ಇರುವಂತಹ ಬ್ರೊಕೆಟ್ ಸ್ಯಾರಿ ಇದು. ದೇವಿಗೆ ಉಡಿಸಿದಾಗ ದೇವಿ ಇರೋದ್ರಲ್ಲಿ ಗ್ರ್ಯಾಂಡಾಗಿ ಕಾಣುವಂತಹ ಒಂದು ಸೀರೆ. ನಿಮಗೆ ಬಾರ್ಡರ್ ಕಾಂಟ್ರಾಸ್ಟ್ ಇದ್ದು ಬಾಡಿ ಲೈಟ್ ಶೇಡ್ ಇರೋದ್ರಿಂದ ಬಾರ್ಡರ್ ಹೈಲೈಟು, ಆ ಕೋರ್ವೆ ಪ್ಯಾಟರ್ನ್ದು ಹೈಲೈಟು ಫಸ್ಟ್ ಕ್ಲಾಸಾಗಿ ಕಾಣುತ್ತೆ ಈ ಸೀರೆಯಲ್ಲಿ. ಸೀರೆ ಪೂರ್ತ ಜರಿ ಇರೋದು, ಬಾರ್ಡರ್ ಕಾಂಟ್ರಾಸ್ಟ್ ಇರೋದು, ಸೆರಗು ಅದೇ ಥರ ಕಾಂಟ್ರಾಸ್ಟ್ ಬರೋದು, ಬ್ಲೌಸು ಕಾಂಟ್ರಾಸ್ಟ್ ಇರೋದು ಈ ಸೀರೆಗೆ ಹೈಲೈಟ್. ಫುಲ್ಲು ಜರಿ ಇರೋ ಥರ ಇರೋದ್ರಿಂದ ಈ ಸೀರೆನ ಖಂಡಿತ ಮಿಸ್ ಮಾಡಬಾರ್ದು. ಫ್ಯಾನ್ಸಿ ಪ್ಯಾಟರ್ನ್ಸಲ್ಲಿ ನೆಕ್ಸ್ಟ್ ಸೀರೆ ನಾವು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಸೀರೆಯಿಂದ ಹೈಲೈಟು ರಸ್ಟ್ ಕಲರ್, ಇವತ್ತಿನ trend colour, border contrast pink ಇರೋವಂಥವು. ಈ ಸೀರೆದು ಹೈಲೈಟ್ ಏನು ಅಂದರೆ ಮೇಲಿನ ಭಾಗಕ್ಕೆ ಡಬಲ್ ಶೇಡೆಡ್ ಬುಟ್ಟ ಬರುತ್ತೆ, ಅಂದರೆ ಜರಿ ನಿಮಗೆ ಸಿಲ್ವರ್ ಗೋಲ್ಡ್ ಎರಡೂ ಬರುವಂಥವು. ಬಾರ್ಡ್ರಿಗೆ ನಿಮಗೆ ಕ್ಲೋಸ್ ಬ್ರೊಕೇಡ್ ಪ್ಯಾಟರ್ನ್ ಥರ ಪ್ಯಾಟರ್ನ್ ಬರುತ್ತೆ ಬಾರ್ಡ್ರಲ್ಲಿ. ಈ ಥರ ಬಾರ್ಡರ್ ಕಾಂಟ್ರಾಸ್ಟ್ ಬಂದು ಸೀರೆ ಡಿಫ್ರೆಂಟಾಗಿ ಕಾಣುವಂತಹ ಒಂದು ಪ್ಯಾಟರ್ನ್ ಇದು. ಒಂದು ಅಡ್ವಾಂಟೇಜ್ ಈ ಸೀರೆಯಲ್ಲಿ ಏನು ಅಂದರೆ ಎರಡು ಕಲರ್ ಬುಟ್ಟ ಇರೋದು ಹೈಲೈಟ್ ಒಂದು, ಬಾರ್ಡರ್ ಜಕಾರ್ಡ್ ಬಾರ್ಡರ್ ಇರೋದು ಒಂದು ಹೈಲೈಟು. ಸೀರೆ ಪರ್ಯಂತ ನಿಮ್ಗೆ ಈ ಥರ ಬಾರ್ಡರ್ ಕಟ್ ವರ್ಕಲ್ಲಿ ಬ್ರೊಕೇಡ್ ಇರೋದು ಒಂದು ಹೈಲೈಟು. ಸೆರಗು ಕಾಂಟ್ರಾಸ್ಟ್ ಇರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಇರುತ್ತೆ, ಆದ್ದರಿಂದ ಸೀರೆ ಹೈಲೈಟು ಸೂಪರಾಗಿ ಬರುತ್ತೆ. ನೆಕ್ಸ್ಟ್ ನಾವು ತೋರಿಸ್ಲಿಕ್ಕೆ ಸೀರೆ ಯಾವುದು ಅಂದರೆ ಬಾರ್ಡ್ರಲ್ಲಿ ನಿಮಗೆ ರಾಧಾಕೃಷ್ಣ ಇರುವಂತಹ ಸೀರೆ ಇದು. ಸೀರೆ ಬಾರ್ಡರ್ ಪರ್ಯಂತ ಈ ರಾಧಾಕೃಷ್ಣ ನಿಮಗಿರ್ತಾರೆ. ಟೆಕ್ಸ್ಚರು ಫ್ಯಾಬ್ರಿಕ್ಕು ಫುಲ್ಲು ಸಾಫ್ಟ್ ಇರುತ್ತೆ. ನಾವು ಇಷ್ಟು ತನಕ ನಾವು ತೋರಿಸಿರೋ ಅಷ್ಟೂ ಸೀರೆಯಲ್ಲೂ ಟೆಕ್ಸ್ಚರು ನಿಮಗೆ ಭಾಳ ಸಾಫ್ಟ್ ಆಗಿರೋ ಸೀರೆನೇ ಎಲ್ಲ ತೋರಿಸ್ತಾ ಇರೋದು ನಿಮಗೆ. ಈ ಸ್ಯಾರಿ ಹೈಲೈಟ್ ಏನಪ್ಪಾ ಅಂದರೆ ಮಧ್ಯ ಈ ಥರ ಕ್ಲೋಸ್ 1000 ಬುಟ್ಟಾಸ್ ಅಂತ ಹೇಳ್ತೀವಿ ಪ್ಯಾಟರ್ನ್ನ, ಮಧ್ಯ ಇರೋ ಪ್ಯಾಟರ್ನ್ನ. ಸೀರೆ ಪರ್ಯಂತ ಬುಟ್ಟ ಬರುತ್ತೆ, ಬಾರ್ಡ್ರಲ್ಲಿ ಈ ಥರ ರಾಧಾಕೃಷ್ಣ ಫುಲ್ಲು ಬರುತ್ತೆ.
ಡಿಫ್ರೆಂಟಾಗೂ ಕಾಣೋ ಥರ ಒಂದು ಸೀರೆ ಇದು. ಕಾಂಟ್ರಾಸ್ಟ್ ಕಾಂಬಿನೇಷನ್ ಎದ್ದು ಕಾಣುತ್ತೆ. ಸೆರಗು ನಿಮಗೆ ಬಾಕ್ಸ್ ಪಲ್ಲು ಇರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಬರುವಂಥ ಸೀರೆ. ನೆಕ್ಸ್ಟ್ ಕಲರ್ ನಿಮಗೆ ತೋರಿಸ್ತಾ ಇರೋದು ಆರೆಂಜ್ ಕಲರ್ದು, ಬಾರ್ಡರ್ ಗ್ರೀನ್ ಕಾಂಟ್ರಾಸ್ಟ್ ಇರುವಂತಹ ಟ್ರೆಡಿಷನಲ್ ಬುಟ್ಟ ಸ್ಯಾರಿ ಇದು. ಈ ಸೀರೆ ಹೈಲೈಟ್ ಏನಪ್ಪ ಅಂದರೆ ಈ ಕಾಂಬಿನೇಷನ್ನೇ. ಸೀರೆ ಪರ್ಯಂತ ಬುಟ್ಟ ಬರುತ್ತೆ. ಆ ಕಾಂಟ್ರಾಸ್ಟ್ ಕಾಂಬಿನೇಷನ್ನು ದೇವರ ಮೇಲೆ ಅದ್ಭುತವಾಗಿ ಕಾಣುವಂಥ ಸೀರೆ ಇದು. ಸೀರೆ ಪೂರ್ತ ಬುಟ್ಟ, ಬಾರ್ಡರ್ ಕಾಂಟ್ರಾಸ್ಟು ಜಕಾರ್ಡ್ ಇರೋದ್ರಿಂದ ಹೈಲೈಟಾಗಿ ಕಾಣುವಂಥ ಸೀರೆ. ಸೆರಗು ಅದೇ ಥರ ಗ್ರ್ಯಾಂಡ್ ಸೆರಗು ಬರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಇರುತ್ತೆ. ಫ್ಯಾಬ್ರಿಕ್ಕು ಜರಿ ಎಲ್ಲಾನು ಫೈನ್ ಕ್ವಾಲಿಟಿ ಜರಿ, ಫೈನ್ ಕ್ವಾಲಿಟಿ ಫ್ಯಾಬ್ರಿಕ್ ಇವೆಲ್ಲ. ನೆಕ್ಸ್ಟ್ ನಾವು ನಿಮಗೆ ತೋರಿಸುವಂಥ ಸೀರೆ ಬಂದು ಫ್ಯಾನ್ಸಿ ಟೈಪ್ ಸ್ಯಾರಿ, ಬಟ್ ಆದರೆ ಟ್ರೆಡಿಷನಲ್ ಬುಟ್ಟ ವರ್ಕ್ ಇರುತ್ತೆ. ಸೀರೆ ಪೂರ್ತ ನಿಮಗೆ ಈ ಥರ ಲೈನ್ಸ್ ಇರುವಂಥ ಒಂದು ಸೀರೆ ಇದು. ಲೈನ್ಸ್ ಮಧ್ಯದಲ್ಲಿ ದೊಡ್ಡ ದೊಡ್ಡ ಬುಟ್ಟಗಳು, ಅಂದರೆ ಇದನ್ನು 360 ಜಕಾರ್ಡ್ ಬುಟ್ಟ ಅಂತೀವಿ ನಾವು. ಆ ಬುಟ್ಟ ನಿಮಗೆ ಸೀರೆಗೆ ಒಂಥರ ಡಿಫ್ರೆಂಟ್ ಆಗಿ ಒಂದು ಲುಕ್ಕನ್ನು ಕೊಡುವಂಥ ಒಂದು ಬುಟ್ಟ ವರ್ಕ್ ಇದು. ಬಾರ್ಡ್ರೇ ಇಲ್ಲದೆ ಇದ್ರೂ ಮಧ್ಯ ಇರೋ ಬುಟ್ಟ ಈ ಸೀರೆ ಹೈಲೈಟ್ ಮಾಡುತ್ತೆ. ಸೆರಗು ಕಾಂಟ್ರಾಸ್ಟ್ ಕೊಟ್ಟಿರ್ತಾರೆ, ಬ್ಲೌಸು ಕಾಂಟ್ರಾಸ್ಟ್ ಇರುತ್ತೆ. ನವರಾತ್ರಿಯ 9ನೇ ದಿನಕ್ಕೆ 9ನೇ ಕಲರ್ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬ್ಯೂಟಿಫುಲ್ ಗ್ರೇ ಶೇಡ್ ಮ್ಯಾಚಿಂಗ್ ಮೇಲೆ ಲೈಟ್ ರಾಮ ಗ್ರೀನ್ ಬಾರ್ಡರ್ ಥರ ಕೊಟ್ಟಿದ್ದಾರೆ. ಒಂಥರ ಹೈಲೈಟು ಸ್ಮಾಲ್ ಬುಟ್ಟ, ಸೀರೆ ಪರ್ಯಂತ ಸ್ಮಾಲ್ ಬುಟ್ಟ ಇರೋದು ಒಂಥರ ಹೈಲೈಟಾಗಿ ಕಾಣುತ್ತೆ ಈ ಸೀರೆ. ಕಾಂಬಿನೇಷನ್ ಇದೆಯಲ್ಲ ನಿಮಗೆ ಗ್ರೇ ಮೇಲೆ ಈ ಕಾಂಬಿನೇಷನ್ ಬಹಳ ರೇರ್ ಕಾಂಬಿನೇಷನ್ ಇದು. ಸೀರೆ ಪರ್ಯಂತ ಕ್ಲೋಸ್ ಬುಟ್ಟ ಇರೋದ್ರಿಂದ ಪ್ಲಸ್ ಈ ಬಾರ್ಡರ್ ಕಾಂಟ್ರಾಸ್ಟ್ ಜೆಕಾರ್ಡ್ ಇರೋದ್ರಿಂದ ಒಂಥರ ಹೈಲೈಟಾಗಿ ಕಾಣೋ ಥರ ಸೀರೆ ಇದು. ಸೆರಗು ಟ್ರೆಡಿಷ್ನಲ್ ಪಟ್ಟಿ ಬಾರ್ಡರ್ ಇದ್ರೂ ಕೂಡ ಒಂಥರ ಟ್ರೆಡಿಷ್ನಲ್ ಲುಕ್ ಕೊಡುವಂಥ ಡಿಫ್ರೆಂಟ್ ಟೈಪ್ ಆಫ್ ಸ್ಯಾರಿ ಇದು. MANTRALAYA Yativara ಯೂಟ್ಯೂಬ್ ಚಾನಲ್ ವೀಕ್ಷಕರು ಎಲ್ಲರಿಗೂ ತಾಂಡವಾಸ್ ಕಡೆಯಿಂದ ನವರಾತ್ರಿ ಮತ್ತು ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಲೊಕೇಶನ್ ಎಲ್ಲರಿಗೂ ಗೊತ್ತೇ ಇದೆ. ಬೆಂಗಳೂರಿನಲ್ಲಿ ಗಿರಿನಗರದಲ್ಲಿ ಸೀತಾ ಸರ್ಕಲ್ಲಿಂದ ಸ್ವಲ್ಪ ಡೌನ್, ಅಂದರೆ 80 ಫೀಟ್ ಮೈನ್ ರೋಡಲ್ಲೇ ಸಾಲಿಗ್ರಾಮ ಪಾರ್ಟಿ ಹಾಲ್ ಎದುರುಗಡೆನೇ ಇದ್ದೀವಿ. ಲೊಕೇಶನ್ ಮತ್ತು ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ. ಏನೇ ಡೌಟ್ ಇದ್ದಲ್ಲಿ ಫೋನ್ ಮಾಡಿ ಅದನ್ನು ಗೈಡೆನ್ಸ್ ಇಮಿಡಿಯೇಟಾಗಿ ಕೊಡ್ತೀವಿ. ಹಬ್ಬದ ಪ್ರಯುಕ್ತ ಹೊಸ ಬಟ್ಟೆ ಖರೀದಿಗೆ ಎಲ್ಲರೂ ನಮ್ಮ ಅಂಗಡಿಗೆ ಬರಬೇಕು ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಿ ಸರಿ ಗರಿ ಸನಿ ರೆ ಸನಿ ಧನಿ ಸನಿ ಧ ಮ ಮ ಗರಿ ಸನಿ ರೆ ಸ ರೀಂ ತೋಂ ತ ನ ತ ರೀಂ ತೋಂ ತ ನ ದೀಂ ತೋಂ ತ ನ ದೀಂ ತೋಂ ತ ನಾ. ನಾ.